ಚುನಾವಣೆ ಗೆಲ್ಲೋದಿಕ್ಕೆ ಬಿಜೆಪಿ ಚಾಣಕ್ಯ ರಣತಂತ್ರವನ್ನ ಹೆಣೆದಿದ್ದು, ಬಿಜೆಪಿ ನಾಯಕರ ಜೊತೆಗೆ amit shah ಸರಣಿ ಸಭೆಯನ್ನ ನಡೆಸಿದ್ದಾರೆ. ಟಿಕೆಟ್ ಹಂಚಿಕೆಯ ಗೊಂದಲದಲ್ಲಿ ಆಗಿರುವ ಡ್ಯಾಮೇಜ್ ಬಗ್ಗೆಯೂ ಈ ಸಭೆಯಲ್ಲಿ ಚರ್ಚೆಯನ್ನ ಮಾಡಲಾಗಿದೆ. ಚುನಾವಣೆ ಗೆಲ್ಲೋದಿಕ್ಕೆ ಏನೆಲ್ಲ ರಣತಂತ್ರಗಳನ್ನ ಹೆಣಿಬೇಕು ಅನ್ನೋದ್ರ ಕುರಿತು ಚರ್ಚೆಯನ್ನ ನಡೆಸಲಾಗಿದ್ದು, ಖಾಸಗಿ ಹೋಟೆಲ್ನಲ್ಲಿ ನಡೆದ amit shah ಅವರ ಮೀಟಿಂಗ್ನಲ್ಲಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು, ಬಿಎಸ್ವೈ ಚುನಾವಣಾ ಪ್ರಚಾರ ಮತ್ತು ತಂತ್ರಗಾರಿಕೆಯ ಬಗ್ಗೆ ಸಭೆಯನ್ನ ನಡೆಸಲಾಗಿದೆ. ಈ ಸಭೆಯಲ್ಲಿ ಭಾಗಿಯಾಗಿದ್ರು ಬೊಮ್ಮಾಯಿ ಹಾಗೇನೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರು. ಏನೆಲ್ಲ ರಣತಂತ್ರಗಳನ್ನ ಹೆಣಿಬೇಕು, ಯಾವ ರೀತಿಯಾಗಿ ತಂತ್ರಗಾರಿಕೆಗಳನ್ನ ಮಾಡಬೇಕು, ಚುನಾವಣಾ ಪ್ರಚಾರವನ್ನ ಹೇಗ್ ನಡೆಸಬೇಕು ಅನ್ನೋದ್ರ ಬಗ್ಗೆಯೂ ಚರ್ಚೆ ನಡೆದಿದೆ. ಇಷ್ಟು ಮಾತ್ರ ಅಲ್ಲ, ರಾಜ್ಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಚಾರವನ್ನ ಎಲ್ಲೆಲ್ಲಿ ಮಾಡಬೇಕು, ಹೇಗ್ ಮಾಡಬೇಕು, ಆ ಒಂದು ಪ್ರಚಾರ ಯಾವ ರೀತಿಯಾಗಿ ಇರಬೇಕು ಅನ್ನೋದ್ರ ಬಗ್ಗೆನೂ ಸಭೆಯಲ್ಲಿ ಚರ್ಚೆಯನ್ನ ನಡೆಸಲಾಗಿದೆ. ಯಾವುದೇ ಕಾರಣಕ್ಕೂ ವಿಪಕ್ಷಗಳನ್ನ ಬಿಡಬಾರ್ದು, ಟಾರ್ಗೆಟ್ ಮಾಡಬೇಕು ಅನ್ನುವಂತಹ ಪಾಠವನ್ನ ಮಾಡಿದ್ದಾರೆ. ಟಿಕೆಟ್ ಹಂಚಿಕೆ ಗೊಂದಲದ ಡ್ಯಾಮೇಜ್ ಬಗ್ಗೆನೂ ಈ ಸಭೆಯಲ್ಲಿ ಚರ್ಚೆಯನ್ನ ನಡೆಸಲಾಗಿದೆ. ಸದ್ಯ ಬೆಂಗಳೂರಲ್ಲೇ ಇದ್ದಾರೆ amit shah ಅವರು. ಇವತ್ತು ಕರ್ನಾಟಕ ಪಂಚಾಯತ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಟಿಕೆಟ್ ಹಂಚಿಕೆಯ ಗೊಂದಲ ಮಾತ್ರ ಅಲ್ಲ, ಅನೇಕ ತಂತ್ರಗಳನ್ನ ಕೂಡ ಹೆಣೆಯಲಾಗಿದೆ. ಪಂಚವ್ಯೂಹಗಳನ್ನ ಆಲ್ರೆಡಿ amit shah ಅವರು ಹೆಣೆದಿದ್ದು, ಮೋದಿ ಎಂಟ್ರಿಗೂ ಮುನ್ನ ಬಂಡಾಯ ಎಲ್ಲವೂ ಶಮನ ಆಗಬೇಕು. ಪ್ರಧಾನಿ ನರೇಂದ್ರ ಮೋದಿ ಅವರು ಬರ್ತಾ ಇರುವ ಸಂದರ್ಭದಲ್ಲಿ, ಪ್ರಚಾರಕ್ಕೆ ಆಗಮಿಸುವ ಸಂದರ್ಭದಲ್ಲಿ ಈ ಬಂಡಾಯ ಎಲ್ಲೂ ಕಾಣಿಸಬಾರ್ದು. ಏನೋ ಲಿಂಗಾಯತ ಡ್ಯಾಮೇಜ್ ಇದೆಯಲ್ಲ, ಈಗಾಗಲೇ ಲಿಂಗಾಯತ ವಿರೋಧಿ ಅನ್ನೋ ಹಣೆಪಟ್ಟಿ ಈಗ ಬಿಜೆಪಿಗೆ ಬರ್ತಾ ಇದೆಯಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ವಿಪಕ್ಷಗಳು ಇದೇ ವಿಚಾರವನ್ನ ಅಸ್ತ್ರವನ್ನಾಗಿಟ್ಟುಕೊಂಡಿದೆಯಲ್ಲ, ಅದನ್ನ ಕಂಟ್ರೋಲ್ ಮಾಡುವ ಬಗೆ ಹೇಗೆ? ಕೇವಲ ಆಪರೇಷನ್ ಆಗ್ತಾ ಇದೆ ಬಿಜೆಪಿಯಿಂದ, ಅದೇ ಆಪರೇಷನ್ ಈಗ ರಿವರ್ಸ್ ಆಪರೇಷನ್ ಆಗಬೇಕು ಅನ್ನೋದ್ರ ಬಗ್ಗೆನೂ ಈಗ ನರೇಂದ್ರ ಮೋದಿ ಅವರು ಬರೋದಕ್ಕಿಂತ ಮುಂಚೆ ಪ್ರಚಾರ, ಹಾಗೇನೆ ಅವರು ಬಂದ ಮೇಲೆ ಯಾವುದೇ ರೀತಿಯ ಬಂಡಾಯ ಇರಬಾರ್ದು ಅನ್ನುವಂತಹ ವಿಚಾರ, ವಿಪಕ್ಷಗಳ ಅಗ್ರಜರಿಗೆ ಖೆಡ್ಡಾವನ್ನ ಹೊಡೋದು, ಪ್ರಚಾರದ ವೈಖರಿಗೆ ವೇಗವನ್ನ ಕೊಡೋದು ಸೇರಿದಂತೆ ಅನೇಕ ರಣತಂತ್ರಗಳನ್ನ ಹೆಣೆಯಲಾಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಮುಖವನ್ನ ತೋರಿಸಿ ಮತವನ್ನ ಸೆಳಿಬೇಕು. ದಲಿತ, ಒಕ್ಕಲಿಗ, ಲಿಂಗಾಯತರ ಓಲೈಕೆಯಷ್ಟೇ ಇಲ್ಲಿ ಗುರಿಯಾಗಿಸಿಕೊಂಡು ಪ್ರಚಾರವನ್ನ ಮಾಡಬೇಕು. ಪ್ರಚಾರದುದ್ದಕ್ಕೂ ಸ್ಥಳೀಯ ಹರಿಕಾರನ್ನ ನೆನಪಿಸಿಕೊಂಡು ಅಲ್ಲಿ ಪ್ರಚಾರವನ್ನ ಮಾಡಬೇಕು. ಇದು ಮತ ಸೆಳೆಯೋದಕ್ಕೆ ಸಾಧ್ಯ ಆಗತ್ತೆ. ಇನ್ನು ಕಾಂಗ್ರೆಸ್ ಕಾಲದಲ್ಲಿ ನಡೆದಂತಹ ಹಗರಣಗಳು, ಆ ಕಾಲದಲ್ಲಿದ್ದಂತಹ ಸಮಸ್ಯೆಗಳು, ಇನ್ನೂ ಬಗೆಹರಿಯದೇ ಇರುವಂತಹ ಸಮಸ್ಯೆಗಳು ಆ ಕಾಲದಿಂದಲೂ, ಆ ಎಲ್ಲಾ ವಿಚಾರಗಳನ್ನ ಪ್ರಸ್ತಾಪಿಸಬೇಕು. ಜೆಡಿಎಸ್ ಮೇಲೆ ಈಗಾಗಲೇ amit shah ಅವರೇ ಮಂಡ್ಯದಿಂದನೂ ಕೂಡ ಹೇಳಿದ್ರು ಈ ವಿಚಾರ, ಕುಟುಂಬ ರಾಜಕಾರಣದ ವಿಚಾರ. ಸೊ ಕುಟುಂಬ ರಾಜಕೀಯವನ್ನ ಅಸ್ತ್ರವನ್ನಾಗಿ ನೀವು ಪ್ರಯೋಗ ಮಾಡಬೇಕು, ಇದನ್ನೇ ಪದೇ ಪದೇ ಹೇಳಬೇಕು. ಮೀಸಲಾತಿ, ಡಬಲ್ ಇಂಜಿನ್ ನ ಪ್ರಯೋಜನಗಳು ಏನು ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಮಾಡಬೇಕು. ಅವಹೇಳನಕಾರಿಯಾಗಿ ಮಾತನಾಡೋದು, ನಿಂದನೆಗಳನ್ನ ಮಾಡೋದು, ಇವೆಲ್ಲವನ್ನ ಬಿಟ್ಟು ಅಭಿವೃದ್ಧಿಯ ವಿಚಾರವನ್ನಷ್ಟೇ ಮಾನದಂಡವಾಗಿ ಇಟ್ಟುಕೊಂಡು ಚುನಾವಣೆಯನ್ನ ಗೆಲ್ಲೋದಕ್ಕೆ, ಮತವನ್ನ ಸೆಳೆಯೋದಕ್ಕೆ ಪ್ರಯತ್ನವನ್ನ ಮಾಡಬೇಕು ಅಂತ ಹೇಳಿ amit shah ಅವರು ಈಗಾಗಲೇ ಪಾಠವನ್ನ ಮಾಡಿದ್ದಾರೆ. ಚುನಾವಣಾ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದು, ಚುನಾವಣಾ ಚಾಣಕ್ಯ amit shah ಅವರು ಈ ತಂತ್ರಗಾರಿಕೆಯ ಮೂಲಕ ಚುನಾವಣೆಯನ್ನ ಎದುರಿಸಬೇಕು ಅನ್ನುವಂತಹ ವಿಚಾರವನ್ನ ಕೂಡ ಹೇಳಿದ್ದಾರೆ. ಇನ್ನು ಸಭೆಯಲ್ಲಿ ಸಾಕಷ್ಟು ವಿಚಾರಗಳು ಚರ್ಚೆ ಆಗಿದೆ. ಬಿಜೆಪಿ ನಾಯಕರ ಜೊತೆ amit shah ಸರಣಿ ಸಭೆಯನ್ನ ಮಾಡಿದ್ರು. ಆಲ್ಮೋಸ್ಟ್ 11:30 ಆಗಿದೆ ಈ ಒಂದು ಸಭೆ ಮುಗಿಯುವಷ್ಟು ಹೊತ್ತಿಗೆ. ನಿನ್ನೆ ಕೂಡ amit shah ಅವರು ಇಲ್ಲೇ ಇದ್ರು. ಯಾಕಂದ್ರೆ ಇವತ್ತು ಒಂದಷ್ಟು ಕಾರ್ಯಕ್ರಮಗಳಲ್ಲಿ ಅವರು ಭಾಗಿಯಾಗಬೇಕಾಗಿದೆ. ಇವತ್ತು ಅವರು ಕರ್ನಾಟಕ ಪಂಚಾಯತ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಆದ್ರೆ ಅದಕ್ಕೂ ಮುನ್ನ ಸರಣಿ ಸಭೆಗಳನ್ನ ಮಾಡಿದ್ರು. ಸರಣಿ ಸಭೆಯಲ್ಲಿ ಚುನಾವಣಾ ಪ್ರಚಾರ, ರಣತಂತ್ರಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಕೃಷ್ಣ, ಅನೇಕ ವಿಚಾರಗಳು ಬಿಜೆಪಿಗೆ ಒಂದಷ್ಟು ಮುಳುವಾಗುವಂತಹ ಸಾಧ್ಯತೆ ಇದೆ. ಅದು ಲಿಂಗಾಯತ ವಿಚಾರ ಆಗಿರ್ಬೋದು, ಭ್ರಷ್ಟಾಚಾರದ ವಿಚಾರ ಆಗಿರ್ಬೋದು. ಈ ಹಿನ್ನೆಲೆಯಲ್ಲಿ ಇವೆಲ್ಲವನ್ನ ಈಗ ತೊಡೆದು ಹಾಕಿ ಮತವಾಗಿ ಕನ್ವರ್ಟ್ ಮಾಡೋದಕ್ಕೆ ಚುನಾವಣಾ ಚಾಣಕ್ಯ ಯಾವ ರೀತಿಯಾಗಿ ಪಾಠ ಮಾಡಿದ್ದಾರೆ, ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ?
ಖಂಡಿತವಾಗ್ಲೂ ನಮಿತಾ, ಈಗ ಮುಖ್ಯವಾಗಿ ಕೇಂದ್ರ ಸಚಿವ amit shah ಅವರು ರಾಜ್ಯಕ್ಕೆ ಬಂದು ಮೀಟಿಂಗ್ ಅನ್ನ ಮಾಡಿದ್ದಾರೆ. ನೀವು ಗಮನಿಸಿರ್ಬೋದು, ಕಳೆದ ಒಂದು ವಾರಗಳಿಂದ ಕೂಡ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಒಂದಷ್ಟು ಡ್ಯಾಮೇಜ್
ಕಳೆದ ಒಂದು ವಾರಗಳಿಂದಲೂ ಕೂಡ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಒಂದಷ್ಟು ಡ್ಯಾಮೇಜ್ ಆಗುವಂತ ನಿಟ್ಟಿನಲ್ಲಿ ಒಂದಷ್ಟು ಬೆಳವಣಿಗೆಗಳಾಗಿರುವಂತದ್ದು, ಅದನ್ನ ಯಾವ ರೀತಿಯಾಗಿ ಕಂಟ್ರೋಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆಯನ್ನ ಮಾಡೋದ್ರ ಮುಖಾಂತರವಾಗಿ ಒಂದಷ್ಟು ಸಲಹೆ ಸೂಚನೆಗಳನ್ನ amit shah ಅವರು ರಾಜ್ಯದ ನಾಯಕರಿಗೆ ಕೊಟ್ಟಿದ್ದಾರೆ. ಮತ್ತೆ ಈಗಾಗಲೇ ಜಗದೀಶ್ ಶೆಟ್ಟರ್ ಆಗಿರ್ಬೋದು ಮತ್ತು ಲಕ್ಷ್ಮಣ್ ಸವದಿ ಅವರು ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ ಅನ್ನ ಸೇರಿದ್ದಾರೆ. ಇದರಿಂದ ಎಲ್ಲ ಒಂದ್ ಕಡೆಗೆ ಲಿಂಗಾಯತ ಸಮುದಾಯ ಅನ್ನುವಂಥದ್ದು ದೂರ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಮತ್ತೆ ಈಗಾಗಲೇ ರಾಜ್ಯದ ನಾಯಕರು ಕೂಡ ಒಂದಷ್ಟು ಸಭೆಯನ್ನ ಮಾಡಿ ಯಾವ ರೀತಿಯಾಗಿ ಡ್ಯಾಮೇಜ್ ಕಂಟ್ರೋಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದ್ರ ಮುಖಾಂತರವಾಗಿ ಒಂದಷ್ಟು ನಿರ್ಧಾರವನ್ನ ಕೂಡ ಹೈಕಮಾಂಡ್ ನಾಯಕರಿಗೆ ಅಂದ್ರೆ amit shah ಅವರಿಗೆ ಗಮನಕ್ಕೆ ತರುವಂತ ಒಂದು ಕೆಲಸವನ್ನು ಮಾಡಿದರೆ, ನವಿತಾ, ಎಲ್ಲೋ ಒಂದ್ ಕಡೆಗೆ ಈಗಾಗಲೇ ಚುನಾವಣೆ ಇರುವಂತಹ ಕಾರಣಕ್ಕೋಸ್ಕರವಾಗಿ ಲಿಂಗಾಯತ ವೋಟ್ ಬ್ಯಾಂಕ್ ಮುಖಾಂತರವಾಗಿಯೇ ಚುನಾವಣೆ ಗೆಲ್ಲುವಂತ ನಿಟ್ಟಿನಲ್ಲಿ ಒಂದಷ್ಟು ತಂತ್ರಗಾರಿಕೆ ಅಂದ್ರೆ ಲಿಂಗಾಯತ ಸಮುದಾಯಕ್ಕೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಕೂಡ ಆಗಿದೆ. ಅದ್ರ ಬಗ್ಗೆ ಒಂದಷ್ಟು ಚರ್ಚೆಯನ್ನು ಕೂಡ amit shah ಅವರು ಸಮ್ಮತಿಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಚುನಾವಣೆ ಇರತಕ್ಕಂಥ ಕಾರಣಕ್ಕೋಸ್ಕರವಾಗಿ ಅದೇ ಒಂದು ಸಮುದಾಯವನ್ನ ಘೋಷಣೆ ಮಾಡಿದ್ರೆ ಬರೀ ಲಿಂಗಾಯತ ಸಮುದಾಯ ಮಾತ್ರ ಏನು ಬಿಜೆಪಿ ಪರವಾಗಿ ಬರ್ಬೋದು, ಆದ್ರೆ ಬೇರೆ ಸಮುದಾಯ ಎಲ್ಲವೂ ಕೂಡ ಒಂದ್ ರೀತಿ ಇನ್ನ ವಿಲನ್ ಬೇಸರವನ್ನ ವ್ಯಕ್ತಪಡಿಸಬಹುದು. ಅದಕ್ಕೋಸ್ಕರವಾಗಿ ಈ ಒಂದು ವಿಚಾರದಲ್ಲಿ ಸದ್ಯಕ್ಕೆ ಸೂಕ್ತವಾದ ತೀರ್ಮಾನವನ್ನು ಮಾಡೋಣ ಅನ್ನೋದ್ರ ಬಗ್ಗೆ ಕೂಡ amit shah ಅವರು ಹೇಳಿರುವಂತದ್ದು. ಅದ್ರ ಜೊತೆಗೆ ಈಗಾಗಲೇ ಮುಖ್ಯವಾಗಿ ಜಗದೀಶ್ ಶೆಟ್ಟರ್ ಕ್ಷೇತ್ರ ಆಗಿರ್ಬೋದು, ಮತ್ತೆ ಲಕ್ಷ್ಮಣ್ ಸವದಿ ಕ್ಷೇತ್ರ ಆಗಿರ್ಬೋದು, ಮತ್ತೆ ಆ ಭಾಗದಲ್ಲಿ ಅಂದ್ರೆ ಏನು ಲಿಂಗಾಯತ ಸಮುದಾಯವನ್ನ ಯಾವ ರೀತಿಯಾಗಿ ಸೆಳೆಯಬೇಕು, ಮತ್ತೆ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ನ ವಿರುದ್ಧವಾಗಿ ಯಾವ ರೀತಿಯಾಗಿ ಹೋರಾಟವನ್ನ ಮಾಡಬೇಕು, ಮತ್ತೆ ಅಭ್ಯರ್ಥಿಗಳನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ಯಾವೆಲ್ಲ ತಂತ್ರಗಾರಿಕೆಯನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಈಗಾಗಲೇ 140ರಿಂದ 150 ಸ್ಥಾನವನ್ನ ಗೆಲ್ಲುವಂತ ನಿಟ್ಟಿನಲ್ಲಿ ಒಂದಷ್ಟು ರೂಟ್ ಮ್ಯಾಪ್ ಅನ್ನ, ಅಂದ್ರೆ ಚುನಾವಣೆ ರೂಟ್ ಮ್ಯಾಪ್ ಅನ್ನು ಕೂಡ ಮಾಡ್ಕೊಂಡಿರುವಂತದ್ದು, ಅದನ್ನ ಅನುಷ್ಠಾನ ಮಾಡುವಂತದ್ದು, ಅದನ್ನ ಒಂದು ರೀತಿ ಕಾರ್ಯರೂಪಕ್ಕೆ ತರುವಂತ ನಿಟ್ಟಿನಲ್ಲಿ ತಂತ್ರಗಾರಿಕೆಯನ್ನು ಕೂಡ ಮಾಡಿರುವಂತದ್ದು. ಮತ್ತೆ ಈಗಾಗಲೇ ಒಂದ್ ಕಡೆಗೆ ಪ್ರಭಾವಿ ಅಂದ್ರೆ ಸಿದ್ದರಾಮಯ್ಯ ಕ್ಷೇತ್ರ, ವರ್ಣ ವಿಧಾನಸಭಾ ಕ್ಷೇತ್ರ ಆಗಿರ್ಬೋದು, ಮತ್ತೆ ಕನಕಪುರ ವಿಧಾನಸಭಾ DK Shivakumar ಅವರ ಕ್ಷೇತ್ರ ಆಗಿರ್ಬೋದು, ಅಲ್ಲಿ ಯಾವ ರೀತಿಯಾಗಿ ತಂತ್ರಗಾರಿಕೆಯನ್ನು ರೂಪಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೊಟ್ಟಿರುವಂತದ್ದು. ಈಗಾಗಲೇ 140 ಅಂದ್ರೆ ಈ ಇತ್ತೀಚಿನ ಬೆಳವಣಿಗೆಗಳನ್ನು ಗಮನಿಸ್ತಾ ಇದ್ರೆ ಕೆಲವೊಂದು ಕಡೆಗೆ ಬಿಜೆಪಿಗೆ ಹಿನ್ನಡೆ ಆಗಿರುವಂತಹ ಒಂದು ವರದಿ ಕೂಡ ಸಭೆಯಲ್ಲಿ ವ್ಯಕ್ತವಾಗಿರುವಂತದ್ದು. ಹೀಗಾಗಿ ಬರ್ತಕ್ಕಂಥ 20 ದಿನಗಳಲ್ಲಿ ಅಂದ್ರೆ ನರೇಂದ್ರ ಮೋದಿ ಅವರ ಪ್ರಚಾರ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ತಂತ್ರಗಾರಿಕೆ ಮುಖಾಂತರವಾಗಿ ಆಗಿರ್ಬೋದು, ಅದನ್ನ ಒಂದ್ ರೀತಿ ರೀಚ್ ಮಾಡುವಂತ ನಿಟ್ಟಿನಲ್ಲಿ ಒಂದ್ ರೀತಿ ಸನ್ನದ್ಧರಾಗಿ ಅನ್ನೋ ಒಂದಷ್ಟು ಸಲಹೆ ಸೂಚನೆಗಳನ್ನ ನಿನ್ನೆ ನಡೆದಂತ ಸಭೆ ಸೂಚನೆ ಕೊಟ್ಟಿರುವಂತದ್ದು. ಒಟ್ಟಾರೆಯಾಗಿ ನವಿತಾ, ಏನು 140 ಸ್ಥಾನವನ್ನ ಗೆಲ್ಲುವಂತ ನಿಟ್ಟಿನಲ್ಲಿ ಯಾವೆಲ್ಲ ತಂತ್ರಗಾರಿಕೆಯನ್ನು ರೂಪಿಸಬೇಕು, ಆ ಒಂದು ತಂತ್ರಗಾರಿಕೆ
ಈಗ ನರೇಂದ್ರ ಮೋದಿ ಅವರ ಮುಖವನ್ನೇ ತೋರಿಸಿ ಚುನಾವಣೆಗೆ ಹೋಗ್ಬೇಕು. ಯಾಕಂದ್ರೆ ಈಗ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದ್ರೆ ಯಾವುದೇ ನಾಯಕನನ್ನ ಒಂದು ಇವರನ್ನೇ ನಾವು ಮುಖ್ಯ ನೇತೃತ್ವದಲ್ಲಿ ಇಟ್ಕೊಂಡು ನಾವು ಎಲೆಕ್ಷನ್ಗೆ ಹೋಗ್ತೀವಿ ಅಥವಾ ಮತವನ್ನ ಹಾಕ್ತೀವಿ ಅನ್ನುವಂತಹ ಯಾವುದೇ ರೀತಿಯ ಸಿಚುವೇಶನ್ ಬಿಜೆಪಿಯಲ್ಲಿ ಇಲ್ಲ. ಹಾಗಾಗಿ ನರೇಂದ್ರ ಮೋದಿ ಅವರನ್ನೇ ಇಟ್ಕೊಂಡು ಈಗ ಚುನಾವಣೆಗೆ ಹೋಗ್ಬೇಕು ಅನ್ನುವಂಥದ್ದ ಹೇಗೆ?
ಖಂಡಿತವಾಗ್ಲೂ ನವಿತಾ, ಈಗ ರಾಜ್ಯದ ನಾಯಕರಲ್ಲಿ ಮೊದಲು ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಇದ್ರು, ಆದ್ರೆ ಈಗ ಅಧಿಕಾರದಿಂದ ಕೆಳಗಡೆ ಇಳಿದಿದ್ದಾರೆ. ಈಗ ಯಡಿಯೂರಪ್ಪನವ್ರನ್ನ ಇಟ್ಕೊಂಡು ಹೋದ್ರು ಕೂಡ ಅಷ್ಟರ ಮಟ್ಟಿಗೆ ಪ್ರಭಾವವನ್ನು ಸಾಧಿಸೋದಕ್ಕೆ ಸಾಧ್ಯ ಇಲ್ಲ. ಈಗ ನೀವ್ ಹೇಳ್ದಂಗೆ ಅಂತಿಮವಾಗಿ ನರೇಂದ್ರ ಮೋದಿ ಅವರ ಮುಖವನ್ನು ಇಟ್ಕೊಂಡು ಚುನಾವಣೆಗೆ ಹೋಗ್ಬೇಕಾಗತ್ತೆ. ಆದ್ರೆ ಎಷ್ಟು ಮಟ್ಟಿಗೆ ಕರ್ನಾಟಕದ ಜನರು ನರೇಂದ್ರ ಮೋದಿ ಅವರಿಗೆ ಒಂದು ರೀತಿ ಒಲವನ್ನ ತೋರ್ತಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ಯಾಕಂದ್ರೆ ನರೇಂದ್ರ ಮೋದಿ ಅವರ ಮುಖಾಂತರವಾಗಿಯೇ ದೊಡ್ಡ ಮಟ್ಟದಲ್ಲಿ ರ್ಯಾಲಿ ಆಗಿರ್ಬೋದು, ಪ್ರಚಾರ ಆಗಿರ್ಬೋದು, ಮತ್ತೆ ರೋಡ್ ಶೋ ಆಗಿರ್ಬೋದು, ಹೀಗೆ ಒಂದಷ್ಟು ಕಾರ್ಯತಂತ್ರಗಳನ್ನು ಮಾಡುವಂತ ನಿಟ್ಟಿನಲ್ಲಿ ಕೂಡ ಚರ್ಚೆ ಕೂಡ ಆಗಿರುವಂತದ್ದು. ಹೀಗಾಗಿ 20 ಕಡೆ, ರಾಜ್ಯದ 20 ಕಡೆ ಬೃಹತ್ ಸಮಾವೇಶದ ಮುಖಾಂತರವಾಗಿ ಅಂದ್ರೆ ಗುಜರಾತ್, UP ನಲ್ಲಿ ಯಾವ ರೀತಿಯಾಗಿ ರೋಡ್ ಶೋ ಮತ್ತೆ ದೊಡ್ಡ ಮಟ್ಟದಲ್ಲಿ ಸಮಾವೇಶವನ್ನು ಆಯೋಜನೆಯನ್ನು ಮಾಡಿದ್ರು, ಅದೇ ಮಾದರಿಯಲ್ಲಿ ಕರ್ನಾಟಕದಲ್ಲೂ ಕೂಡ 20 ಕಡೆಗಳಲ್ಲಿ ಆಯೋಜನೆಯನ್ನು ಮಾಡೋದ್ರ ಮುಖಾಂತರವಾಗಿ ನರೇಂದ್ರ ಮೋದಿ ಅವರ ಅಲೆಯಲ್ಲೇ ಚುನಾವಣೆ ಗೆಲ್ಲುವಂತ ನಿಟ್ಟಿನಲ್ಲೂ ಕೂಡ ಒಂದಷ್ಟು ತಂತ್ರಗಾರಿಕೆಯನ್ನು ಮಾಡಿರುವಂತದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಲಹೆ ಸೂಚನೆಗಳನ್ನ ರಾಜ್ಯದ ನಾಯಕರಿಗೆ amit shah ಅವರು ಕೊಟ್ಟಿದ್ದಾರೆ. ಅದನ್ನ ಕಾರ್ಯರೂಪಕ್ಕೆ ತರುವಂತ ನಿಟ್ಟಿನಲ್ಲಿ ಮತ್ತೆ ಒಂದಷ್ಟು ಏನು ಸಮುದಾಯದ ಮಠಾಧೀಶಗಳಿಗೂ ಕೂಡ ಮಠಗಳಿಗೆ ಭೇಟಿ ಕೊಡುವಂತ ನಿಟ್ಟಿನಲ್ಲಿ, ಅಂದ್ರೆ ನರೇಂದ್ರ ಮೋದಿ ಅವರು ಆ ಒಂದು ಮಠಗಳಿಗೆ ಮತ್ತೆ ಸಮುದಾಯದ ಭೇಟಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಸಹಜವಾಗಿಯೇ ಅವ್ರ ಕಡೆಗೆ ಒಲವನ್ನು ತರಬಹುದು. ಹೀಗಾಗಿ ಈ ತರದ ಒಂದಷ್ಟು ತಂತ್ರಗಾರಿಕೆ ಬಗ್ಗೆ ಚರ್ಚೆ ಕೂಡ ಆಗಿರುವಂತದ್ದು ನವಿತಾ.
ಓಕೆ, thank you Krishna ಡೀಟೇಲ್ಸ್ಗೆ.